ನಿಮ್ಮ ಕರತಾಡನ ಚಪ್ಪಾಳೆಗಳ ಮೂಲಕ ಅವರನ್ನು ಅಭಿನಂದಿಸಬೇಕು, ಗೌರವಿಸಬೇಕು. ಒಬ್ಬೊಬ್ಬರು ಒಂದೊಂದು ಕ್ಷೇತ್ರದಲ್ಲಿ ಗಣನೀಯವಾಗಿರುವಂಥ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಜನಮನ ಕಲ್ಯಾಣ ಜಾತ್ರೆ ಶರಣ ಸಂಸ್ಕೃತಿ ಮೇಳ 2024 ಸೇವಾಭೂಷಣ ಪ್ರಶಸ್ತಿ ವೃಕ್ಷ ರಕ್ಷಕ ಶ್ರೀ ಅಮರೇಗೌಡ ಮಲ್ಲಾಪೂರ್, ಸಂಸ್ಥಾಪಕರು, ವನಸಿರಿ ಫೌಂಡೇಶನ್, ಸಿಂಧನೂರು. ವನಸಿರಿ ಫೌಂಡೇಶನ್ ಸ್ಥಾಪಿಸಿ ಪರಿಸರ ಪ್ರಜ್ಞೆಯನ್ನು ಜನಮಾನಸದಲ್ಲಿ ಬಿತ್ತುವುದರ ಮೂಲಕ ವೃಕ್ಷ ರಕ್ಷಕರಾಗಿ ಸಮರ್ಪಿತವಾದ ಸೇವಾ ಕೈಂಕರ್ಯದ ತಮ್ಮ ಅದ್ಭುತ ಸಾಧನೆಯನ್ನು ಗಮನಿಸಿ ಕಲ್ಯಾಣಾಶ್ರಮದ ಜನಮನ ಕಲ್ಯಾಣ ಜಾತ್ರಾ ಮಹೋತ್ಸವದ ಪುಣ್ಯ ಪರ್ವದಿ ದಿನಾಂಕ 15-5-2024ರಂದು ರಾಜ್ಯ ಮಟ್ಟದ ಸೇವಾಭೂಷಣ ಪ್ರಶಸ್ತಿಯನ್ನು ಅತ್ಯಂತ ಗೌರವಪೂರ್ವಕ ಪ್ರದಾನ ಮಾಡಲಾಗಿದೆ. ತಮ್ಮ ಮೇಲೆ ದಯಾಘನ ಸೃಷ್ಟಿಕರ್ತನ ಅನುಗ್ರಹ ಸದಾ ಇರಲೆಂದು ಹಾರೈಸುತ್ತೇವೆ. ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ. ಶರಣುಗಳೊಂದಿಗೆ ತಮ್ಮ ಸ್ವಾಮೀಜಿ.
ಹೇಳ್ಬೋದು. ಅದೇ ರೀತಿಯಾಗಿ ಅಮರೇಗೌಡ ಮಲ್ಲಾಪುರ ಅವರು ವೃಕ್ಷ ರಕ್ಷಕರಾಗಿ ಮನೆಯನ್ನ ಮರೆತು ಕೂಡ ಅವರು ಪರಿಸರಕ್ಕಾಗಿ ಜೀವನವನ್ನ ಇಟ್ಟಂತವರು. ಅದೇ ರೀತಿಯಾಗಿ ಡಾಕ್ಟರ್ ಶ್ರೀ ಶರಣಪ್ಪ ನಿವೃತ್ತ ಪಶುವೈದ್ಯಾಧಿಕಾರಿಗಳು, ತಾವು 60 ವರ್ಷ ಆಗುವವರೆಗೂ ಮೂಕ ಪ್ರಾಣಿಗಳಿಗೆ ಸೇವೆಯನ್ನ ಮಾಡಿರುವಂತಹ ಅಪರೂಪದ ವ್ಯಕ್ತಿಗಳು. ಅದೇ ರೀತಿಯಾಗಿ ನಮ್ಮ ವಿರೂಪಾಕ್ಷ.